ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಪಾಸ್ತಾ ಮಾಡಕತ್ತೀನಿ. ಪಾಸ್ತಾ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇವು ಪಾಸ್ತಾ ನೀರ ಬಿಸಿನೀರಾಗ ಕುದಿಸಿ ತಕ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ, ಪಾಸ್ತಾ ಕುದಿಯಾಕ ನೀರಿಟ್ಟೇನಿ. ಹತ್ತು ನಿಮಿಷ ಕುದಿಸಿ ಬಸ್ಕೊಳ್ಳೋಣ್ರಿ. ಈಗ ಹಾಕ್ತೇನೆ ನೋಡಿರಿ. ಇವಾಗ ಕುದಿಲಿ ಫ್ರೆಂಡ್ಸ್. ಮತ್ತೆ ಕೈಯಾಡ್ಸೋಣ್ರಿ ಹಿಂಗೆ. ಒಂದು ಐದು ನಿಮಿಷ ಕುದಿಲ್ರಿ ಇವ. ನೋಡ್ರಿ, ಇವ ಪಾಸ್ತಾ ಕುದ್ದಾವ ನೋಡ್ರಿ. ಈಗ ಈ ಥರ ಆಗ್ಯಾವು. ಇವನ್ನ ಬಸ್ಕೊಳ್ಳೋಣ್ರಿ. ಆರಿಸ್ತಾನೆ ಗ್ಯಾಸ್. ನೋಡ್ರಿ, ನಾನು ಇದು ಜಾಳ್ಗಿ ಇದ್ರಾಗ ಪಾಸ್ತಾ ಬಸ್ದೇನು ರೀ. ಇದಟ್ಟು ಬಸಿಲಿ. ಈಗ ಒಗ್ಗರಣೆ ಹಾಕಕ್ಕೆ ಏನೇನು ರೆಡಿ ಮಾಡ್ಕೊಂಡು ನೋಡೋಣ ರೀ. ನೋಡ್ರಿ, ಇದಕ್ಕೆ ಒಗ್ಗರಣೆ ಹಾಕಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ ಇವನ್ನೆಲ್ಲ ತೊಗೊಂಡೇನ್ರಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಮಿಕ್ಸಿ ಮಾಡಿ ಸಣ್ಣ ಮಾಡೋಣ್ರಿ. ಸಣ್ಣ ಆದಮೇಲೆ ಒಗ್ಗರಣೆ ಹಾಕೋದು ನೋಡೋಣ್ರಿ. ನೋಡ್ರಿ, ಇದನ್ನು ಮಸಾಲೆ ರುಬ್ಕೊಂಡು ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ, ಬೆಳ್ಳುಳ್ಳಿ ಇದನ್ನೆಲ್ಲ ರುಬ್ಕೊಂಡ್ರಿ. ಈಗ ಒಗ್ಗರಣೆ ಹಾಕೋದು ನೋಡೋಣ್ರಿ. ನಾನು ಬಾಳ್ಗೆ ಕಾಯಕ್ಕೆ ಇಟ್ಟೇನ್ರಿ. ಇದಕ್ಕೆ ಎಣ್ಣೆ ಹಾಕೋಣಂತ. ಇಷ್ಟು ಎಣ್ಣೆ ಹಾಕೋತೇನೆ ರೀ. ಇದು ಕಾಯಿಲೆ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಕಾದೈತಿ. ನಾನೇ ಮಸಾಲೆ ರುಬ್ಬಿದ್ನಲ್ರಿ, ಇದನ್ನು ಇದನ್ನು ಹಾಕೋತೇನೆ ರೀ. ಇದನ್ನು ಸ್ವಲ್ಪ ಚಮಚೆಲ್ಲ ಕೈ ಆಡ್ಸ್ಕೊಳ್ಳೋಣ್ರಿ ಎಣ್ಣೆ ಒಳಗೆ. ನೋಡ್ರಿ, ಇದು ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಆಗ್ಬೇಕ್ರಿ. ಹಸಿ ವಾಸನಿದು ಎಲ್ಲ ಹೋಗ್ಬೇಕ್ರಿ. ಇದು ಹಸಿದ ರುಬ್ಬಿರ್ತೀವಿ, ಎಣ್ಣೆ ಒಳಗೆಲ್ಲ ಫ್ರೈ ಆಗ್ಬೇಕ್ರಿ ಇದು. ಇದಕ್ಕೆ ನಾವು ಹತ್ತುವಷ್ಟು ಖಾರ ಪುಡಿ ಹಾಕ್ಬೇಕ್ರಿ ಇದಕ್ಕೆ. ಮತ್ತು ಕಲಸ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಎಲ್ಲ ಕೈಯಾಡಿಸ್ಬೇಕ್ರಿ ಇದನ್ನು.
ಇದಕ್ಕೆ ನೋಡ್ರಿ ಸ್ವಲ್ಪ ಚಾಕ್ ಹಾಕು ಸಕ್ಕರೆ ಹಾಕ್ಬೇಕ್ರಿ. ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ಅಂಗಡ್ಯಾಗ ತಿನ್ನೋಕ್ಕಿಂತ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಭಾರಿ ರುಚಿ ಆಕೈತಿ ನೋಡ್ರಿ. ಮಸ್ತ್ ರುಚಿ ಆಕೈತಿ, ಮಕ್ಳಿಗಂತೂ ತುಂಬ ಇಷ್ಟ ಆಗತ್ತೆ ರೀ ಇದು. ನೋಡ್ರಿ, ಇದು ಎಣ್ಣೆ ಒಳಗೆ ಇನ್ನೂ ಸ್ವಲ್ಪ ಫ್ರೈ ಆಗಲಿ ರೀ. ಇದು ನಿಮಗೆ ಗ್ರೇವಿ ಹೆಚ್ಚಾಗಿತ್ತಂದ್ರೆ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಮಿಕ್ಸ್ ಮಾಡ್ಕೋಬಹುದ್ರಿ. ಮಾಡೋ ಹೊತ್ನ್ಯಾಗ ಹೆಚ್ಚು ಕಮ್ಮಿ ಆಗಿರ್ತೈತಿ, ಸ್ವಲ್ಪ ತೆಗೆದಿಟ್ಕೊಂಡು ಮತ್ತೆ ಮಾಡ್ಕೋಬಹುದ್ರಿ. ಹೆಚ್ಚು ಅನ್ಸಾಕತ್ತಂದ್ರೆ ತಕ್ಕೋಬೇಕ್ರಿ, ತಕ್ಕೊಂಡು ಕಲಸೋದು. ನೋಡ್ರಿ, ಇದೆಲ್ಲ ಫ್ರೈ ಆಗೈತಿ. ನನಗೆ ಇದು ಹೆಚ್ಚು ಅನ್ಸಾಕತ್ತಂತ ಒಂದು ಸ್ವಲ್ಪ ತೆಗೆದಿಟ್ಟೀನಿ. ಇದಕ್ಕೆ ಇಷ್ಟ ರಗಡ ಆಕೈತೆ ಅನ್ಕೊಂಡೇನಿ ರೀ. ನೋಡೋಣ್ರಿ, ಕಮ್ಮಿ ಆದ್ರೆ ಮತ್ತೆ ಹಾಕೊಳಕ್ಕೂ ಬರ್ತೈತಿ. ಇವನ್ನೆಲ್ಲ ಕಲಸ್ತೇನೆ ರೀ ಈಗ. ನೋಡ್ರಿ, ನಾನು ಇದನ್ನು ಒಗ್ಗರಣೆಗೆ ಹಾಕ್ಕೊಂಡೇನಿ. ಇವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಚೆಂದಾಗಿ. ನೋಡಿ ಫ್ರೆಂಡ್ಸ, ನಾನು ಎಲ್ಲ ಹಾಕಿ ಕಲಸಿದ್ನಿ. ನಾನು ಒಗ್ಗರಣೆ ತೆಗೆದಿಟ್ಟಿದ್ನಲ್ರಿ, ಅದು ಬೇಕಾಗ್ತದೆ. ಹಾಕಿ ಎಲ್ಲ ಕಲಸೇ ಬಿಟ್ಟೆ ನೋಡ್ರಿ. ಈಗ ಲಾಸ್ಟ್ನೇಕ ಪಾಸ್ತಾ ಮಸಾಲ ಐತ್ರಿ, ಅದನ್ನೊಟ್ಟು ಹಾಕ್ತೀನಿ. ಇದಿದ್ರೆ ಇದನ್ನು ಹಾಕಿದ್ರಿ, ಇಲ್ಲಿಕಂದ್ರೆ ಯಾವ್ದಾರ ಗರಂ ಮಸಾಲ ಹಾಕಿದ್ರು ಬರ್ತೈತಿ. ಸ್ವಲ್ಪ ಹಾಕಿದ್ರಿ ರುಚಿ ಆಕತಿ ಭಾಳ. ಆಮೇಲೆ ಚಿಕ್ಕದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರಿ. ಎಲ್ಲ ಹಾಕಿ ಕಲಸ್ಬೇಕ್ರಿ. ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು. ಭಾರಿ ಟೇಸ್ಟ್ ಬಿಡ್ರಿ ಇದು. ತಿನ್ನಾಕು ಮಕ್ಕಳಿಗಂತೂ ಭಾರಿ ಇಷ್ಟ ಆಗತ್ತೆ ರೀ ಇದು. ನೋಡಿ ಫ್ರೆಂಡ್ಸ, ಪಾಸ್ತಾ ರೆಡಿ ಆಗೈತಿ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಅಷ್ಟೇ ರುಚಿ ಆಗೈತಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಭಾಳ ಈಜಿ ಐತ್ರಿ ಇದು. ಮಕ್ಕಳಿಗಂತೂ ತುಂಬ ಇಷ್ಟ ಆಕತ್ರಿ, ಭಾರಿ ಟೇಸ್ಟ್ ಆಗೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.